Praise Lord, praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. The gospel truth ಗ್ರೂಪಲ್ಲಿ ಇರ್ತಕ್ಕಂಥ ಎಲ್ಲ ಘನಸೇವಕರಿಗೂ, ಎಲ್ಲ ಪ್ರಾರ್ಥನೆರಿಗೂ ಯೇಸುವಿನ ನಾಮದಲ್ಲಿ ವಂದನೆ. ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯಾ. ಸೊ ಈ ಸಮಯದಲ್ಲಿ ಕೊಟ್ಟಿರ್ತಕ್ಕಂಥ ಅವಕಾಶಕ್ಕಾಗಿ ಮೊದಲಾಗಿ ನಾನು ಕರ್ತನಿಗೆ ಸ್ತೋತ್ರ ಹೇಳ್ತೀನಿ. ವಿಶೇಷವಾಗಿ ನಾವು ಪ್ರಾರ್ಥಿಸಿಕೊಂಡು ನೇರವಾಗಿ ದೇವರ ವಾಕ್ಯಕ್ಕೆ ಹೋಗೋಣ. ಹಾಲೆಲೂಯಾ. ಅಪ್ಪ ಕರ್ತನೆ, ಪ್ರೀತಿ ಮತ್ತು ಕೃಪೆ ಐಶ್ವರ್ಯ ವಾಸ ಮಾಡುವ ನನ್ನ ಸರ್ವಶಕ್ತನಾದ ಯೇಸುವೆ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ಕರ್ತನೆ ಸಪ. ಈ ಸಮಯದಲ್ಲಿ ರಾಜ, ನಿನ್ನ ವಾಕ್ಯವನ್ನು ಧ್ಯಾನಿಸುವಾಗ ಎಸಪ್ಪ, ತಿಳಿಯದಿರ್ತಕ್ಕಂಥ ರಹಸ್ಯಗಳನ್ನು ನೀನು ತಿಳಿಯಪಡಿಸಿ ರಾಜ ಸಪ್ಪ. ಓ ನಿನ್ನ ವಾಕ್ಯ ಓದುವಾಗಲೇ ಕರ್ತನೆ, ಓದುವಾಗಲೇ ಅದರಲ್ಲಿರ್ತಕ್ಕಂಥ ಓ ಎಸಪ್ಪ ರಹಸ್ಯಗಳು ಕರ್ತನೆ ಎಸಪ್ಪ ನೀನು ತಿಳಿಯಪಡಿಸು, ಬಲಪಡಿಸು ರಾಜ. ಈ ವಾಕ್ಯವನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತವು ರಾಜ ಅದು ಆಶೀರ್ವದಿಸಲ್ಪಡಲಿ ರಾಜ. ನಿನ್ನ ಕೃಪಾಸ್ತರಲ್ಲಿ ಪ್ರಾರ್ಥನೆ ಕೇಳಿದೆ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೇನ್. Praise Lord, amen. Praise Lord. ಕರ್ತ ನಾಮಕ್ಕೆ ಸ್ತೋತ್ರವಾಗಲಿ. ಸೊ ದೇವರ ವಾಕ್ಯವನ್ನು ನಾನು ಧ್ಯಾನಿಸಿಕೊಳ್ಳೋಣ. ಈಗ ನಾನು ಈ ರೀತಿಯಾಗಿ ಈ ಒಂದು ವಾಕ್ಯದ ತಲೆಬರ ಅಥವಾ ಟೈಟ್ಲ್ ಈ ರೀತಿ ಕೊಡ್ತೀನಿ, ಸಹೋದರರು ಎಂಬುದಾಗಿ, ಬ್ರದರ್ಸ್. ಹಾಲೆಲೂಯಾ. ಸೊ ನಾವೆಲ್ಲ ದೇವರ ಬ್ರದರ್ಸ್ಗಳಾಗಿದ್ದೀವಿ. ಸೊ ಈ ಈ ಬ್ರದರ್ ಎಂಬ ಈ ಶಬ್ದ ಭಾಳ ಭಾಳ ಮುಖ್ಯವಾದದ್ದು. ಅಂದರೆ ಈ ಕ್ರೈಸ್ತ ಜೀವಿತವು, ಅಂದರೆ ದೇವರ ಮಕ್ಕಳು ಎಲ್ಲೇ ಹೋಗಲಿ ಬ್ರದರ್ ಆ್ಯಂಡ್ ಸಿಸ್ಟರ್ ಈ ಈ ಶಬ್ದ ಉಪಯೋಗಿಸ್ಕೊಳ್ತಾರೆ. ಅಂದರೆ ಈ ಲೋಕದ ವ್ಯಕ್ತಿಗಳಿಗೂ ಮತ್ತು ನಮಗೂ ಒಂದು ವ್ಯತ್ಯಾಸ ಏನಂದರೆ, ಲೋಕದ ವ್ಯಕ್ತಿಗಳ ಹತ್ರ ಈ ಬ್ರದರ್ ಸಿಸ್ಟರ್ ಎಂಬ ಈ ಈ ಒಂದು ಮಾತುಗಳಿರಲ್ಲ. ಈ ಲೋಕದಲ್ಲಿ ಎಲ್ಲೇ ಹೋಗ್ಲಿ ಅವ್ರು ಜಾಸ್ತಿ ಬ್ರದರ್ ಸಿಸ್ಟರ್ ಅಂತ ಮಾತಾಡ್ತಾರಂದ್ರೆ ಸೊ ಅವ್ರು ದೇವ್ರ ಮಕ್ಕಳಿದಾರ. ಸೊ ಇದು ಒಂದು ಗುರುತು ಆಗಿದೆ. ಹಾಲೆಲೂಯಾ. ಸೊ ಈ ಬ್ರದರ್ಸ್ ಎಂಬ ಈ ಒಂದು ವಿಷಯದಲ್ಲಿ, ಸಹೋದರ ವಿಷಯವಾಗಿ ಈ ದಿನದಲ್ಲಿ ಸತ್ಯವೇದದಲ್ಲಿ ನಾವು ಕೆಲವೊಂದು ವಾಕ್ಯಗಳನ್ನು ಧ್ಯಾನಿಸೋಣ. ಹಾಲೆಲೂಯಾ. ಸೊ ಆದಿಕಾಂಡ ಹದಿಮೂರನೇ ಅಧ್ಯಾಯ ಎಂಟನೇ ವಾಕ್ಯ ಹೇಳ್ತದ. ಸೊ ಕರ್ತನಿಗೆ ಸ್ತೋತ್ರ. ಹೀಗಿರಲು ಅಬ್ರಾಮನು ಲೋಟನಿಗೂ, ನನಗೂ ನಿನಗೂ ನನ್ನ ದನ ಕಾಯುವವರಿಗೂ ನಿನ್ನ ದನ ಕಾಯುವವರಿಗೂ ಜಗಳವಿರಬಾರದು, ನಾವು ಸಹೋದರರಲ್ಲವೇ. ಹಾಲೆಲೂಯಾ. ಸೊ ಇಲ್ಲಿ ಅಬ್ರಾಮನು ತನ್ನ ತಮ್ಮನ ಮಗನಾದ ಲೋಟನು, ಸೊ ಲೋಟನನ್ನು ಬಹಳ ಪ್ರೀತಿಯಾಗಿ ಬೆಳೆಸ್ತಾ ಇದ್ದಾನೆ ಅಬ್ರಹಾಮನು. ಸೊ ಬೆಳೆಸು ಬೆಳೆದು ಬೆಳೆದು ಬರುವಾಗ ಅವನದು ಪ್ರಾಪರ್ಟಿ ಹೆಚ್ಚಾಗ್ತಾ ಇದೆ. ಇವನು ಅಬ್ರಹಾಮನು ದೇವರು ಬ್ಲೆಸ್ ಮಾಡಿದರು. ಆದರೆ ಇಲ್ಲಿ ಆ ದನ ಕಾಯ್ತಕ್ಕಂಥ, ಅಂದರೆ ಅಬ್ರಹಾಮನ ದನ ಕಾಯ್ತಕ್ಕಂಥವ್ರಿಗೂ ಮತ್ತು ಲೋಟನ ದನ ಕಾಯ ಜಗಳವಿರಬಾರ್ದು. ಅಂದರೆ ಈ ಕುರಿಗಳೆಂಬುದಾಗಿ ಹೇಳುವಾಗ ಒಂದೇ ಕಡೆ ಇದ್ದರೆ ಮೇಯೋದಕ್ಕೆ ಮೇವು ಸಿಗುವುದಿಲ್ಲ. ಈ ಒಬ್ಬ ಕುರಿ ಕಾಯ್ತಕ್ಕಂಥ ಗೊಲ್ಲ ಅಥವಾ ಕುರುಬ ಕುರಿಗಳನ್ನು ಒಂದೇ ಕಡೆ ಕರ್ಕೊಂಡು ಹೋಗಲ್ಲ, ಬೇರೆ ಬೇರೆ ಕಡೆ ಕರ್ಕೊಂಡು ಹೋಗ್ತಿರ್ತಾನೆ. ಅಂದರೆ ಉದಾಹರಣೆ, ಹೆಚ್ಚಾದ ಕುರಿಹಟ್ಟಿಗಳಲ್ಲಿದ್ದರೆ ಅಲ್ಲಿರಲ್ಲ. ಯಾಕಂತೇಳಿ ಕುರಿಗಳ ಸ್ವಭಾವ ಏನಂದ್ರೆ, ಅದು ಒಂದ್ಸರಿ ಬೇರೆ ಕುರಿಗಳಲ್ಲಿ ನಡೆದಾಡ್ಬಿಟ್ರೆ ಅದು ತಿನ್ನಲ್ಲ, ಅದು ಮೇಲ್ ವಾಪಸ್ ಮೇಲ್ ಅದು ಅದು ಟೇಸ್ಟ್ ನೋಡಲ್ಲ, ಅದು ಹಾಗೆ ಮುಂದೆ ಹೋಗ್ಬಿಡುತ್ತೆ. ಹಾಗಾಗಿ ಈ ಕುರುಬನಿಗೆ ಗೊತ್ತು ಕುರಿಗಳನ್ನು ಬೇರೆ ಕಡೆ ಕರ್ಕೊಂಡು. ಅದೇ ರೀತಿಯಾಗಿ ಇಲ್ಲಿ ಸ್ಪೇಸ್ ಆಗಲ್ಲ. ಅಂದರೆ ಜಾಸ್ತಿ ಕುರಿಗಳಾಗುವಾಗ ಲೋಟನ ಕುರಿಗಳಿಗೆ ಮತ್ತು ಅಬ್ರಹಾಮನ ಕುರಿಗಳಿಗೆ ಜಾಗ ಆಗದಿರುವಾಗ ಅಬ್ರಹಾಮನ ದೇವರ ಒಂದು ಮಾತು ಹೇಳ್ತಾನೆ, ಏನಂದ್ರೆ, ಸೊ ಇಲ್ಲ ಇದೇ ವಾಕ್ಯ ಪ ಈಗಿರಲು ಅಬ್ರಹಾಮನು ಲೋಟನಿಗೂ ನನಗೂ ನಿನಗೂ ದನ ನನ್ನ ದನ ಕಾಯುವರಿಗೂ ನಿನ್ನ ದನ ಕಾಯುವರಿಗೂ ಜಗಳವಿರಬಾರದು. ಸೊ ನಾವು ಸಹೋದರರಲ್ಲವೇ? ಹಲ್ಲೆಲೂಯಾ. ಸೊ ಹಾಗಾಗಿ ಈ ವಾಕ್ಯವನ್ನು ಕೇಳ್ತಕ್ಕಂಥ ನಾನು ನೀನು ಸೊ ದೇವರ ಸಹೋದರ ಸಹೋದರಿಯರಾಗಿದ್ದೀವಿ. ಹಲ್ಲೆಲೂಯಾ. ಸೊ ಈ ಸಹೋದರತ್ವ, ಈ ಸಹೋದರಿ ಒಂದು ಈ ಒಂದು ಸೆಂಟಿಮೆಂಟ್, ಈ ಒಂದು ಸಂಬಂಧ ಬಹಳ ಬಹಳ ಮುಖ್ಯವಾದದ್ದು. ಸೊ ಸತ್ಯವೇದದಲ್ಲಿ ನಾವು ಬಹಳ ಕಡೆ ನೋಡ್ಬೋದು ಈ ವಿಷಯದಲ್ಲಿ. ಸೊ ಆದರೆ ಇಲ್ಲಿ ಅಬ್ರಹಾಮನು ಸೊ ಪ್ರೀತಿಯಿಂದ ಹೇಳ್ತಾನ, ನಮ್ಮಲ್ಲಿ ಜಗಳ ಇರಬಾರ್ದು, ನಾವು ನಾವು ಸಹೋದರಲ್ಲಪ್ಪ. ಸೊ ಹಾಗಾಗಿ ಈ ದಿನಮಾನಗಳಲ್ಲಿ ದೇವರ ಆರಿಸಿಕೊಟ್ಟಿರ್ತಕ್ಕಂಥ ನಾನು ನೀನು ಇದನ್ನು ಕೇಳ್ತಕ್ಕಂಥವ್ರು ನಾವು ಸಹೋದರತ್ವ ಒಂದು ಆ ಒಂದು ಭಾವನೆಯಲ್ಲಿ ನಾವು ಜೀವಿಸ್ಬೇಕು. ಆ ಸಹೋದರತ್ವ ಆ ಸಂಬಂಧದಲ್ಲಿ ನಾವು ಜೀವಿಸುವಾಗ ಏನಿರಲ್ಲ ಅಂತ ಜಗಳ ಇರಲ್ಲ. ಒಂದು ವೇಳೆ ಸಹೋದರತ್ವ ಆ ಒಂದು ಭಾವನೆ ನನ್ನ ನಿನ್ನಲ್ಲಿಲ್ಲಂದ್ರೆ ಜಗಳ ಅಥವಾ ದ್ವೇಷ, ಕೋಪ ಈ ರೀತಿಯಾದ ಕಾರ್ಯಗಳು ಇರ್ತದ. ಸೊ ಇಲ್ಲಿ ನಾವು ವಾಕ್ಯ ನೋಡಿದ ಹಾಗೆ ಪ್ರೀತಿಯಿಂದ ಹೇಳ್ತಾನೆ ಅಬ್ರಹಾಮನು, ನಾವು ಸಹೋದರಲ್ಲ ಎಂಬುದಾಗಿ. ಸೊ ಹಾಗಾಗಿ ಈ ಕ್ರೈಸ್ತ ಜೀವಿತದಲ್ಲಿ ನಾನು ನೀನು ಯಾವತ್ತಿಗೆ ಆ ಒಂದು ಸಹೋದರತ್ವ, ನಾನು ಮುಂಚೆ ಹೇಳಿದ್ನಲ್ವಾ, ದೇವರ ಮಕ್ಕಳಲ್ಲಿ ಈ ಶಬ್ದ ಹೆಚ್ಚಾಗಿ ಉಪಯೋಗಿಸಲ್ಪಡ್ತದ, ಬ್ರದರ್ ಆ್ಯಂಡ್ ಸಿಸ್ಟರ್, ಸಹೋದರ ಸಹೋದರ ಈ ಬ್ರದರ್ ಸಿಸ್ಟರ್. ಕೆಲವೊಂದು ವ್ಯಕ್ತಿಗಳು ಈ ಸ್ ಬ್ರದರ್ ಅಂತ ಉಪಯೋಗಿಸ್ಕೊಳ್ತಾರೆ ಅಂದರೆ ಅವರು ಅವ್ರು ಫೈಂಡ್ ಔಟ್ ಮಾಡಿದಾರ ನಾವು ಯಾರೆಂಬುದಾಗಿ. ಲೋಕದ ಜನರು ಕೆಲವೊಂದು ಸಮಯದಲ್ಲಿ ದೇವ್ರ ಮಕ್ಕಳಿಗೆ ನಮಗೆ ಏನಂತಂದ್ರೆ ಬ್ರದರ್ ಅಂತಾರೆ ಅವರು. ಆದ್ರೆ ತಾವು ತಾವು ಮಾತಾಡ್ಕೋ ಬ್ರದರ್ ಅಲ್ಲ, ಆದರೆ ದೇವ್ರ ಮಕ್ಕಳ ಜೊತೆ ಮಾತಾಡ್ಕೋ ಬ್ರದರ್ ಅಂದ್ರೆ ಆ ಒಂದು ಸಹೋದರತ್ವ ಬಹಳ ಬಹಳ ಮುಖ್ಯವಾದ. ಹಲ್ಲೆಲೂಯಾ. ಸೊ ಇನ್ನೊಂದು ವಾಕ್ಯ ನಾವು ಓದಿಕೊಳ್ಳೋಣ. ಸೊ ಮತ್ತಾಯ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯದಲ್ಲಿ ನೋಡೋಣ. ಹನ್ನೆರಡು ಮತ್ತಾಯ ಹನ್ನೆರಡನೇ ಅಧ್ಯಾಯದಲ್ಲಿ ಒಂದು ವಾಕ್ಯ ಇದೆ ಅಲ್ಲಿ. ಹಾಲೆಲೂಯ, ಸ್ತೋತ್ರ ಸ್ತೋತ್ರ. ಮತ್ತೆ ಹನ್ನೆರಡನೇ ಅಧ್ಯಾಯದಲ್ಲಿ ಒಂದು ವಾಕ್ಯ ಇದೆ, ಓದೋಣ. ಹನ್ನೆರಡನೇ ಅಧ್ಯಾಯ ಸೊ ನಲ್ವ ನಲವತ್ತೆಂಟು ಐವತ್ತು ವಾಕ್ಯ ಇರ್ತದೆ ಇಲ್ಲಿ ಹೇಳ್ತದ. ಸೊ ನಾ ಈಗೋ ನನ್ನ ಇಲ್ಲಿ ವಾಕ್ಯ ನಲವತ್ತೆಂಟು ಐವತ್ತು ಹೇಳ್ತದ. ಕರ್ತನಿಗೆ ಅದಕ್ಕಾತನು ಈ ಮಾತು ಹೇಳಿದ, ನನಗೆ ತಾಯಿ ಯಾರು, ನನಗೆ ಸಹೋದರರು ಯಾರು ಎಂಬುದಾಗಿ. ಯೇಸು ಸ್ವಾಮಿ ಜೀವಿಸುವಾಗ, ಯೇಸು ಸ್ವಾಮಿ ಈ ಲೋಕದಲ್ಲಿ ಶಾರ್ಟ್ ಪೀರಿಯಡ್ ಜೀವಿಸುವಾಗ ಅಲ್ಲಿ ಯೇಸು ಸ್ವಾಮಿ ಇರುವಾಗ ಒಬ್ರು ಬಂದು ಹೇಳ್ತಾರ, ಹೊರಗಡೆ ನಿನ್ನ ತಂದೆ ತಾಯಿ ಸಾರಿ ತಾಯಿ ಮತ್ತು ಸಹೋದರರು ಬಂದರೆ ಎಂಬುದಾಗಿ ಹೇಳ್ತಾರೆ. ಆವಾಗ ಯೇಸು ಸ್ವಾಮಿ ಹೇಳ್ತಾರೆ ಒಂದು ಮಾತು ಭಾಳ ಭಾಳ ಮುಖ್ಯವಾದ, ಯಾರು ಸಹೋದರರು?
ಯಾರು ಸಹೋದರ ಅಂತ ಕೇಳ್ತಾರೆ. ಅಂದರೆ ಇಲ್ಲಿ ಭಾಳ ಈ ಇದ್ರ ಅರ್ಥ ಏನಂದರೆ, ದೇವರು ಮಕ್ಕಳಾಗಿರ್ಕ ನಾವು ಆತನ ಸಹೋದರ ಸಹೋದರಿಗಳಾಗಿದ್ದೀವಿ. ಯಾವ ರೀತಿಯಾಗಿ ಹೇಳ ಯಾವ ರೀತಿಯಾಗಿದ್ದೀವಿ ನಾವು? ದೇವರ ಕೆಳಗಡೆ ಬರೆಯಲ್ಪಟ್ಟಿದೆ. ಈ ಒಂದು ವೇಳೆ ಲೋಕದಲ್ಲಿ ನಾನು ಸ್ವಂತ ಅಣ್ಣ ತಮ್ಮ ಆಗಿರ್ಬೋದು, ನಾವು ಒಂದು ವೇಳೆ ಸ್ವಂತ ಒಂದೇ ತಾಯಿ ಮಕ್ಕಳಾಗಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಆದರೆ ಅದಕ್ಕಿಂತ ಹೆಚ್ಚಾಗಿ ದೇವ್ರ ವಾಕ್ಯ ಹೇಳ್ತದ, ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತಂತ ನಡೆಯುವವನೇ ನನಗೆ ಸಹೋದರನು ಅಥವಾ ನನಗೆ ಸಂಬಂಧ ಅಥವಾ ತಾಯಿ ಏನ ಯಾವುದಾರು ಆಗಿರ್ಬೋದು ಎಂಬುದಾಗಿ. ಸೊ ಒಬ್ಬ ಮನುಷ್ಯ ಬಂದು ಯೇಸು ಸ್ವಾಮಿ ಕೇಳುವಾಗ ಯೇಸು ಸ್ವಾಮಿ ಏನಂತ ರಿಯಾಕ್ಟ್ ಮಾಡಿದ್ರು ಅವರು? ಅವ್ರು ಒಂದು ವೇಳೆ ಏ ಹೌದು ನನ್ನ ನಮ್ಮ ತ ನನ್ನ ತಮ್ಮ ನನ್ನ ಸಾರಿ ನನ್ನ ತಮ್ಮಂದಿರು ಬಂದರೆ ಎಂಬುದಾಗಿ ಯೇಸು ಸ್ವಾಮಿ ಹೇಳಿಲ್ಲ. ಯಾರು ಸಹೋದರರು? ತಂದೆಯ ಚಿತ್ತವನ್ನು ವಾಕ್ ತಂದೆಯ ಚಿತ್ತ ಪ್ರಕಾರ ಯಾರು ನಡೀತಾರ ಅವರೇ ನನ್ನ ಸಹೋದರರು ಎಂಬುದಾಗಿ. ಈ ದಿನಮಾನಗಳಲ್ಲಿ ಸೊ ನಾವು ದೇವರ ವಾಕ್ಯಕ್ಕೆ ವಿಧೇಯರಾಗಬೇಕು. ದೇವರ ಆರಿಸಿಕೊಂಡಿರ್ತಕ್ಕಂಥ ಜನಾಂಗ ಆಗಿರ್ತಕ್ಕಂಥ ನಾನು ನೀನು ಆ ಸಹೋದರತ್ವ, ಆ ಒಂದು ಭಾವನೆಯಲ್ಲಿ ನಾವು ಜೀವಿಸಬೇಕು. ಈ ದಿನಮಾನಗಳಲ್ಲಿ ನಾವು ನೋಡ್ತಿರ್ತೀವಿ, ಸಹೋದರಗಳ ಮಧ್ಯದಲ್ಲಿ ಕೆಲವೊಂದು ಜಗಳಗಳು ಬರ್ತಾ ಇರ್ತಾವೆ. ಅದು ಫ್ಯಾಕ್ಟ್ ಒಂದು ಬೇಕಾದ್ರೆ ಸತ್ಯ ಗೊತ್ತಾಗ್ಬೇಕಂದ್ರೆ ಯಾವುದೇ ಒಬ್ಬ ಬ್ರದರ್ಸ್ ಬ್ರದರ್ಗಳಲ್ಲಿ ಅಥವಾ ಶಿಷ್ಯಗಳಲ್ಲಿ ಜಗಳ ಯಾವಾಗ ಬಂದಿರ್ತದ್ರ ಮೂರನೇ ವ್ಯಕ್ತಿಯಿಂದ ಅಥವಾ ಹಳ್ಳಿ ಭಾಷೆಯಲ್ಲಿ ಅಂತ ಕಡ್ಡಿ ಆಡಿಸ್ತಾರೆ ಎಂಬುದಾಗಿ. ಅಂದರೆ ಒಬ್ಬ ಅವ್ರದ್ದು ಇವ್ರಿಗೆ ಹೇಳೋದು, ಇವ್ರಿಗೂ ಈ ಈ ಈ ರೀತಿಯಾದ ಕಾರಣಗಳಿಂದ ಕೆಲವೊಂದು ಜಗಳಗಳು ಬಂದಿರ್ತಾವಂತ. ಆದರೆ ಅವ್ರು ನಿಜವಾಗಿ ಅವ್ರ ಹೃದಯದಲ್ಲಿ ಆ ಒಂದು ಕೋಪ ಅಥವಾ ಆ ಒಂದು ದ್ವೇಷ ಮಾಡ್ತಕ್ಕಂಥ ಸ್ವಭಾವ ಇರಲ್ಲ. ಆದರೆ ಈ ಕೆಲವೊಂದು ಬೇ ಇನ್ನೊಬ್ಬ ವ್ಯಕ್ತಿಯಿಂದ ಅವರಲ್ಲಿ ಜಗಳಗಳು ಉಂಟಾಗ್ತದೆ ಎಂಬುದಾಗಿ. ಸೊ ಇದಕ್ಕೆ ಆಧಾರವಾಗಿ ಒಂದು ಚಿಕ್ಕ ಕಥೆ ಹೇಳ್ತೇನೆ ನಾನು. ಏನಂದರೆ, ಒಂದು ಕಾಡಲ್ಲಿ ಎರಡು ಹೋರಿಗಳಿದ್ವು ಅಂತ. ಒಂದು ಕಾಡಲ್ಲಿ ಎರಡು ಹೋರಿಗಳು ತುಂಬ ಕಟಮಸ್ತಾಗಿದ್ವು ಅಂತ. ಗೂಳಿಗಳು ಅಂದರೆ ಗೂಳಿ ಹೋರಿಗಳಂದ್ರೆ ಸ್ಟ್ರಾಂಗ್ ಇದ್ವು ಅಂತ. ಆ ಕಾಡಲ್ಲಿದ್ರ ಸಹಿತವಾಗಿ ಆ ಎರಡುಗಳನ್ನು ಯಾವ ಮೃಗರಾಜ್ಯಗಳು ಅಥವಾ ಸಿಂಹಗಳು ಕರಡಿಗಳು ಏನು ಮುಟ್ಟಿರಲಿಲ್ಲ ಅಂತ ಅವನು. ಇದಕ್ಕೆ ಸೀಕ್ರೆಟ್ ಏನು? What is the secret of the ಅಂದರೆ ಆ ಆ ಹೋರಿಗಳನ್ನು ಯಾವ ಒಂದು ಪ್ರಾ ಪ್ರಾಣಿಗಳು ಅವನು ಸಾಯಿಸೋದಕ್ಕೆ ಪ್ರಯತ್ನ ಪಟ್ಟಿರಲ್ಲ. ಕಾರಣ ಒಂದೇನೆಂದರೆ ಆ ಎರಡರಲ್ಲಿ ಒಂದು ಒಳ್ಳೆ ಅನ್ಯೋನ್ಯತೆ ಇರ್ತದಂತ. ಉದಾಹರಣೆ, ಒಂದು ಹೋರಿನ ಅಟ್ಯಾಕ್ ಮಾಡೋಕೆ ಹೋಗಾಗ ಇನ್ನೊಂದು ಹೋರಿ ಇರ್ತದ, ಅದನ್ನೋಗಿ ಗುದ್ದಿ ಬಿಡೋದು, ಕೊಂಬು ಹಾಕಿ ಸಾಯಿಸ್ಬಿಡ್ತದ್ವು ಅಂತ. ಸೊ ಈ ಒಂದು ಅನ್ಯೋನ್ಯತೆ ಭಾಳ ಒಂದು ಚೆನ್ನಾಗಿತ್ತಂತ. ಸೊ ಅವಾಗ ಏನಾಯ್ತಂತ, ಈ ಇದು ತಲೆ ಗಿರ್ರಂತಂತ ಈ ನರಿ ಇರ್ತದಲ್ಲ, ನರಿ ನರಿ ಇವರಿಬ್ಬರು ಎಷ್ಟು ಇದಾರಲ್ಲ, ಇವ್ರನ್ನ ಹೆಂಗಾರ ಮಾಡಿ ಅಗಲಿಸ್ಬೇಕಲ್ಲ ಅಂದರೆ ಅರ್ಥ ಏನಂದರೆ, ಈ ನರಿ ಏನು ಮಾಡಿತಂತ, ಒಂದ್ಸಲ ಹೋಗ್ಬಿಟ್ಟು ಒಂದು ಎತ್ ಒಂದು ಓರಿ ಇತ್ತಲ್ಲ, ಆ ಓರಿ ಕಡೆ ಹೋಗಿ ಹೇಳ್ತಂತ, ಏ ಅವ್ನು ನಿನಗೆ ಏನಂದು ಗೊತ್ತಾ, ನೀನು ಅವನಿಂದ ನೀನು ಬದುಕಿದೀ ಅಂತ, ಒಂದು ವೇಳೆ ಅವನಿಲ್ಲ ನೀನು ಬದುಕ್ತಿರ್ಲಿಲ್ಲ ಅಂತ ಅಂತ. ಇದು ಓರಿ ಯೋಚನೆ, ಹೌದಾ, ಹೇ ಅದು ಹೆಂಗೆ ಸಾಧ್ಯ, ನನ್ನಿಂದ ಅದು ಬದುಕಿ ಇದಂತ. ಸ್ವಲ್ಪ ಬಿಟ್ಟು ಹೋಗಿ ಈ ನರಿ ಇನ್ನೊಂದು ಓರಿ ಕಡೆ ಹೋಗಿ ಹೇಳ್ತೆ ಅಂತ, ಅವನು ಏನಂತ ಗೊತ್ತಾ ನಿನಗೆ, ಆ ಓರಿ ಏನಂತ ಗೊತ್ತಾ ನಿನಗೆ, ಅವನಿಂದ ನೀನು ಬದುಕಿದೀಯ ಅಂತ. ಸೊ ಇದು ಹೇಳುವಾಗ ಇವು ಎರಡಕ್ಕೆ ಜಗಳ ಆಯ್ತಂತ, ಒಂದಕ್ಕೊಂದು ಕಚ್ಚಾಡುವಂತ. ಕಚ್ಚಿ ಆಡುವಾಗ ಒಂದಕ್ಕೊಂದು ದೂರ ಆದುವಂತ. ದೂರ ಆದಾಗ ಅದೇ ಸಮಯದಲ್ಲಿ ಈ ನರಿ ಹೇಳ್ತಂತ, ಯಾವುದೋ ನರಿ ಮೃಗರಾಜನಿಗೆ, ಹೋಗಿ ಇವಾಗ ನೀನು ಅದನ್ನ ತಿಂದು ಹಾಕು ಓರಿನಂತ. ಸೊ ಅದೇ ರೀತಿಯಾಗಿ ಓರಿ ಹೋಗಿ ತಿಂದಾಕ್ಬಿಡ್ತಿ ಅಂತ, ಒಂದನ್ನು ಒಂದು ಸಲ ತಿಂದಾಕ್ತಿ ಅಂತ, ಇನ್ನೊಂದು ಇನ್ನೊಂದು. ಸೊ ಇಲ್ಲಿ ಎರಡರದ್ದು ಪ್ರಾಣ ಹೋಯಿತು. ಈ ಕತೆ ಯಾಕೆ ಹೇಳಿದಂದರೆ, ಈ ಸಹೋದರ ಸಹೋದರರ ಜೀವಿತದಲ್ಲಿ ಭಾಳ ಭಾಳ ಈ ಜಗಳಗಳನ್ನು ಎಬ್ಬಿಸ್ತಕ್ಕಂಥ ವ್ಯಕ್ತಿಗಳ ಮಧ್ಯದಲ್ಲಿ ಅವಕಾಶ ನಾವು ಕೊಡಬಾರ್ದು. ಈ ನರಿಗೆ ಅವಕಾಶ ಕೊಡುವಾಗ ಆ ಓರಿಗಳ ಪ್ರಾಣ ಹೋಯಿತು. ಯಾಕೆ ಈ ಕತೆ ಅಂದ್ರೆ ಹಾಗೆ ಈ ಈ ಲೋಕದ ಜೀವಿತದಲ್ಲಿ ನಾವು ಎಷ್ಟು ದಿವಸಗಳು ಜೀವಿಸ್ತೀವಿ ಗೊತ್ತಿಲ್ಲ, ಸ್ವಲ್ಪ ದಿವಸಕ್ಕೆಲ್ಲ ನಾವು ಜೀವಿಸ್ತೀವಿ. ಆ ಜೀವಿಸುವಾಗ ನಾವೇನು ಅಂತ ಮೂರನೇ ವ್ಯಕ್ತಿಗೆ ಅವಕಾಶ ಕೊಡಬಾರ್ದು. ಅವನು ಬರ್ತಾನೆ ಸೈತಾನಾಗಿ, ಆದರೆ ನಾವು ಅವಕಾಶ ಕೊಟ್ಟರೆ ಸಹೋದರತ್ವ ಕೆಟ್ಟು ಹೋಗ್ತದ, ಅಥವಾ ಈ ಪ್ರೀತಿ ಸಹೋದರ ಸಹೋದರಿರ್ತಕ್ಕಂಥ ಒಂದು ಅನ್ಯೋನ್ಯತೆ ಕೆಟ್ಟು ಹೋಗ್ತದೆ. ಹಾಗಾಗಿ ಈ ದಿನಮಾನಗಳಲ್ಲಿ ಸೊ ದೇವರ ವಾಕ್ಯ ಹೇಳ್ತದ, ದೇವರ ಚಿತ್ತ ಅಂದರೆ ಪರಲೋಕದಲ್ಲಿ ನನ್ನ ತಂದೆ ಚಿತ್ತ ನಡೆಯುವವರೇ ಸಹೋದರ ಸಹೋದರಿ ಎಂಬುದಾಗಿದೆ. ಆತನ ವಾಕ್ಯಕ್ಕೆ ನಾವು ವಿಧೇಯರಾಗೋಣ. ಸೊ ಆತನ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವಾಗ ಇನ್ನೊಂದು ಕಡೆ ವಾಕ್ಯ ಹೇಳ್ತದ, ಕೀರ್ತನೆ ನೂರ ಮೂವತ್ತ್ಮೂರರಲ್ಲಿ ಒಂದು ಚ ಒಂದನೇ ವಾಕ್ಯ ತುಂಬ ಚೆನ್ನಾಗಿ ಬರೆಯಲ್ಪಟ್ಟಿದೆ. ಅಲ್ಲಿ ಏನಂತ ಬರೆಯಲ್ಪಟ್ಟಿದೆ ಅಂದರೆ ಒನ್ ತರ್ಟಿ ತ್ರೀ, ಆ ಸಹೋದರರು ಒಂದಾಗಿರೋದು ಎಷ್ಟೋ ಒಳ್ಳೆಯದು, ಎಷ್ಟೋ ರಮ್ಯವಾದದ್ದು ಎಂಬುದಾಗಿ. ಸಹೋದರರು ಒಂದಾಗಿರುವಾಗ ಭಾಳ ತುಂಬ ಚೆನ್ನಾಗಿರ್ತಾರೆ ಅಲ್ಲಿ. ಸೊ ಈ ನಾನು ಇದಕ್ಕೂ ಮುಂಚೆ ನಾನು ಸ್ಟೋರಿ ಹೇಳಿದ್ನಲ್ಲ, ಎತ್ತುಗಳು ಯಾವ ರೀತಿ ಓರಿಗಳು ಅವೆರಡು ಚೆನ್ನಾಗಿದ್ದಾಗ, ಸೊ ಒಂದಾಗಿರುವಾಗ ಅವ್ರನ್ನ ಯಾವ ಮುಟ್ಟ ಯಾರು ಮುಟ್ಟಕ್ಕಾಗಿರಲಿಲ್ಲ, ಯಾವ ಕಾಡು ಮೃಗರಾಜನ ಮುಟ್ಟಕ್ಕಾಗಿರಲಿಲ್ಲ. ಆದರೆ ಅವು ಜಗಳ ಆಡುವಾಗ ಆ ಕಾಡು ಮೃಗರಾಜ ಕೊನೆಯದಾಗಿ ಅದನ್ನೊಂದ್ಸಲ ಒಂದ್ಸಲ ಇದನ್ನೊಂದ್ಸಲ ಕೊಂದು ತಿಂದುಬಿಡ್ತವೆ ಎಂಬುದಾಗಿ. ಹಾಗಾಗಿ ನನ್ನ ನನ್ನ ಜೀವಿತದಲ್ಲಿ ಈ ನಾವು ಒಂದಾಗಿರಬೇಕು, ಐಕ್ಯತೆ ಇರಬೇಕು, ಸಹೋದರರು ಐಕ್ಯತೆ ಉಳ್ಳವರಾಗಿರ್ಬೇಕೆಂಬುದಾಗಿ. ಸೊ ಇನ್ನೊಂದು ಕಡೆ ಇನ್ನೊಂದು ಕಡೆ ವಾಕ್ಯ ಮತ್ತೆ ಬರೆದ ಒಂದು ಗ್ರಂಥದಲ್ಲಿ ವಾಕ್ಯ ಹೇಳ್ತದೆ ಇನ್ನೊಂದು ಕಡೆ. ಸೊ ಮತ್ತೆ ಇಪ್ಪತ್ತ್ಮೂರನೇ ಬರೋಣ. ಸೊ ಅಲ್ಲಿ ಒಂದು ವಾಕ್ಯ ಇದೇ ಥರ ಬರೆಯಲ್ಪಟ್ಟಿದೆ. ಮತ್ತೆ ಮತ್ತೆ ಇಪ್ಪತ್ತ್ಮೂರರಲ್ಲಿ, ಸೊ ಕರ್ತನಿಗೆ ಸ್ತೋತ್ರ, ಇಪ್ಪತ್ತ್ಮೂರು ಎಂಟು. ಸೊ ಇಲ್ಲಿ ವಾಕ್ಯ ಬ ನೀವು ಬೋಧಕರೆನಿಸಿಕೊಳ್ಳಬಿಡ್ರಿ, ಒಬ್ಬನೇ ನಿಮಗೆ ಬೋಧಕನು, ನೀವೆಲ್ಲರೂ ಸಹೋದರರಲ್ಲವೇ. ಇಪ್ಪತ್ತ್ಮೂರು ಎಂಟು ಇಲ್ಲಿ ಬರೆಯಲ್ಪಟ್ಟಿದೆ. ಆದರೆ ನೀವು ಬೋಧಕರೆನಿಸಿಕೊಳ್ಳಬೇಡಿರಿ, ಒಬ್ಬನೇ ನಿಮ್ಮ ಬೋಧಕನು, ನೀವೆಲ್ಲರೂ ಸಹೋದರರು ಎಂಬುದಾಗಿ. ನಾವೆಲ್ಲರೂ ಸಹೋದರರಾಗಿದ್ದೀವಿ. ನಮ್ಮಲ್ಲಿ ಯಾವ ನಾನು ನಾವು ನಾನು ದೊಡ್ಡವನೆಂಬುದಾಗಿಲ್ಲ. ನಾವೆಲ್ಲರೂ ಒಂದು ವೇಳೆ ಕರ್ತನ ರಾಜ್ಯದಲ್ಲಿ ನಾವು ಬೇರೆ ಬೇರೆ ರೀತಿಯಾಗಿ ಸೇವೆ ಮಾಡ್ತಿರ್ಬೋದು, ನಾವು ಬೋಧಕರಲ್ಲ, ನಾವೆಲ್ಲರೂ ಸಹೋದರ ಎಂಬುದಾಗಿ ದೇವರ ವಾಕ್ಯ ಇಲ್ಲಿ ಬರೆಯಲ್ಪಟ್ಟಿದೆ ಇಪ್ಪತ್ತ್ಮೂರು ಎಂಟರಲ್ಲಿ.
ನೀವೆಲ್ಲರೂ ಸಹೋದರರಲ್ಲವೇ? ಸೊ ಹಾಗಾಗಿ ಈ ವಾಕ್ಯವನ್ನು ಕೇಳ್ತಕ್ಕಂಥ ನಾನು ನೀನು ಆತನ ಸಹೋದರರಾಗಿದ್ದೇವೆ. ಹಾಲೆಲೂಯಾ. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ವಿಶೇಷವಾಗಿ ದೇವರ ವಾಕ್ಯ ಸೊ ಯೇಸು ಸ್ವಾಮಿ ಕಾಲಘಟ್ಟದಲ್ಲಿ ನೋಡುವಾಗ ಯೇಸು ಸ್ವಾಮಿ ತನ್ನ ಶಿಷ್ಯರನ್ನ ಆರಿಸ್ಕೊ ಆರಿಸಿಕೊಂಡ್ರು. ಭಾಳ ಸೀಕ್ರೆಟ್ ಐತ್ರಿ. ಸೊ ಆ ವಾಕ್ಯ ಓದುವಾಗ ನನಗೆ ಭಾಳ ಈ ಮೆಸೇಜ್ ಕೊಡುವಾಗ ಸಡನ್ಲಿ ಆ ವಾಕ್ಯ ನೆನಪಿ ಬಂತು. ಓದೋಣ, ವಾದಿಕ್ ವಾಕ್ಯ ಓದಿಕೊಳ್ಳೋಣ. ಮತ್ತೆ ಬರೋ ಸುವಾರ್ತೆ ನಾಲ್ಕನೇ ಅಧ್ಯಾಯಕ್ಕೆ ಬರೋಣ. ಮತ್ತೆ ನಾಲ್ಕನೇ ಅಧ್ಯಾಯದಲ್ಲಿ ವಾಕ್ಯ ತುಂಬ ಚೆನ್ನಾಗೈತೆ. ಅಲ್ಲಿ ನಾಲ್ಕನೇ ಅಧ್ಯಾಯದಲ್ಲಿ ಸೊ ಅಲ್ಲಿ ಸೀಕ್ರೆಟ್ ಇದೆ. ಅಂದರೆ ಹದಿನೆಂಟನೇ ಹದಿನೆಂಟರಿಂದ ಇಪ್ಪತ್ತ್ಮೂರು ವಾಕ್ಯವನ್ನು ನಾವು ಓದಿಕೊಳ್ಳುವಾಗ ಮತ್ತೆ ಸುವಾರ್ತೆ ನಾಲ್ಕನೇ ಇಪ್ಪತ್ತು ಹದಿನೆಂಟರಿಂದ ಇಪ್ಪತ್ತೆರಡು ವಾಕ್ಯ, ಹೀಗಿರುವಲ್ಲಿ ಯೇಸು ಗಲೀಲಿಯ ಸಮುದ್ರ ಬಳಿಯಲ್ಲಿ ತಿರುಗಾಡುತ್ತಿರುವಾಗ ಅಣ್ಣ ತಮ್ಮಂದಿರಿಬ್ಬರ ಬಲೆ ಬೀಸುವುದನ್ನು ಕಂಡನು. ಅವರು ಪೇತ್ರನೆನಿಸಿಕೊಳ್ಳುವ ಸೀಮೋನು ಮತ್ತು ಅವನ ತಮ್ಮನಾದ ಆಂದ್ರೆ ಎಂಬುದಾಗಿ. ಯೇಸು ಸ್ವಾಮಿ ತನ್ನ ಶಿಷ್ಯರುಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ಇಲ್ಲಿ ಸಹಿತ ಇಬ್ಬರು ಬ್ರದರ್ಗಳನ್ನು ಚಾಯ್ಸ್ ಮಾಡ್ತಾರೆ, ಪೇತ್ರ ಮತ್ತು ಅವನ ತಮ್ಮನಾದ ಆಂದ್ರೇನ ಫಸ್ಟ್ ತನ್ನ ಶಿಷ್ಯರಾಗಿ ಆರಿಸಿಕೊಂಡಿರ್ತಕ್ಕಂಥ ಸರ್ವಶಕ್ತನಾದ ದೇವರು ಯೇಸು ಸ್ವಾಮಿ ತನ್ನ ತನ್ನ ಶಿಷ್ಯರನ್ನು ಮೊದಲು ಫಸ್ಟ್ ಪ್ರಿಫರೆನ್ಸ್ ಬ್ರದರ್ಸ್ ಸೆಲೆಕ್ಟ್ ಮಾಡಿದ್ರು. ಮತ್ತೆ ಇನ್ನೊಂದು ಕೆಳ ಅಲ್ಲಿ ಕೆಳಗಡೆ ವಾಕ್ಯ ಬರೆಯಲ್ಪಟ್ಟಿದೆ, ಜೆಬೆದಾಯನ ಮಗನಾದ ಯಾಕೋಬನನು ಮತ್ತು ಅವನ ತಮ್ಮನಾದ ಯೋಹನ್ನನು. ಅಂದರೆ ತನ್ನ ಶಿಷ್ಯರಲ್ಲಿ ಹನ್ನೆರಡು ಜನ ಶಿಷ್ಯರಲ್ಲಿ ನಾಲ್ಕು ಜನ ಬ್ರದರ್ಸ್ಗಳನ್ನೇ ಚಾಯ್ಸ್ ಮಾಡಿದರು. ಸೊ ಇದರರ್ಥ ಉಳಿದಿರ್ತಕ್ಕಂಥ ಬ್ರದರ್ಸ್ ಅಲ್ಲ ಅಂತ ನಾನು ಹೇಳ್ತಲ್ಲ, ಆದರೆ what is the meaning of ಸಹೋದರರು ಅಂದರೆ ಈ ಸಹೋದರತ್ವ ವಿಷಯದಲ್ಲಿ ಕರ್ತನು ಯಾವ ರೀತಿಯಾಗಿ ನಮಗೆ ಒಂದು ಮಾದರಿಯಾಗಿದ್ದಾರೆ ಎಂಬುದಾಗಿ. ಅಂದರೆ ಹಾಗಾಗಿ ದೇವರ ಆರಿಸಿಕೊಂಡಿರ್ತಕ್ಕ ನಾವೆಲ್ಲರೀಗ ಈ ವಾಕ್ಯದ ಪ್ರಕಾರ ಸಹೋದರರಾದ್ವಿ ಎಂಬುದಾಗಿ. ನಾವು ಅಣ್ಣ ತಮ್ಮಂದಿರಾದ್ವಿ ಅಥವಾ ಅಕ್ಕ ತಂಗಿಯಂದಿರಾದ್ವಿ ನಾವು ಯಾವ ರೀತಿಯಾಗಿ ಈ ವಾಕ್ಯನ ಆಧಾರವಾಗಿದೆ. ಸೊ ಹಾಲೆಲೂಯಾ, ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನಮಾನಗಳಲ್ಲಿ ಜೀವಿಸ್ತಕ್ಕಂಥ ನಾನು ನೀನು ಸಹೋದರತ್ವ ಜೀವಿತದಲ್ಲಿ ಜೀವಿಸಬೇಕು. ನಾವು ಇನ್ನೊಬ್ಬ ವ್ಯಕ್ತಿಗೆ ನನ್ನ ನಿನ್ನ ಜೀವಿತದಲ್ಲಿ ಥರ್ಡ್ ಪರ್ಸನ್ಗೆ ಅವಕಾಶ ಕೊಡಬಾರ್ದು. ನಾವು ಕೆಲವೊಂದು ವ್ಯಕ್ತಿಗಳು ಕೆಲವೊಂದು ಮಾತುಗಳಿಂದ ತ ಮೂರನೇ ವ್ಯಕ್ತಿಗೆ ಅವಕಾಶ ಕೊಡುವಾಗ ಸಂಬಂಧಗಳು ಕೆಟ್ಟು ಹೋಗ್ತವೆ. ಈ ವಾಕ್ಯವನ್ನು ಕೇಳ್ತಕ್ಕಂಥ ನಾನು ನೀನು ಆತನು ಆರಿಸಿಕೊಂಡಿರುವ ಸಹೋದರಲ್ಲವೇ? ಸೊ ನಾವು ಆದಿಕಾಂಡದಲ್ಲಿ ನೋಡಿದ ಹಾಗೆ ಅಬ್ರಹಾಮನ್ ಹೇಳ್ತಕ್ಕಂಥ ಮಾತೇನು? ನಾನು ನಿನ್ನ ಸಹೋದರನು ಲೋಟನೇ, ನಾನು ನಿನ್ನ ಸಹೋದರನು, ನನಗೆ ನಿನಗೆ ಜಗಳ ಇರಬಾರ್ದು. ನನ್ನ ಕುರಿ ಕಾಯ್ತಕ್ಕಂಥವ್ರು ನಿನ್ನ ಕುರಿ ಕಾಯ್ತಕ್ಕಂಥವ್ರು, ನಿನ್ನ ದನಗಳು ಕಾಯ್ತಕ್ಕಂಥವ್ರು ನನ್ನ ದನಗಳು ಕಾಯ್ತಕ್ಕಂಥವ್ರಿಗೆ ಜಗಳವಿರಬಾರ್ದು, ನಾವು ಸಹೋದರರಲ್ಲವೆಂಬುದಾಗಿ ಅಬ್ರಹಾಮನ್ ಹೇಳ್ತಕ್ಕಂಥ ಆ ಮಾತು, ನಾನು ನೀನು ಸಹೋದರ ಆಗಿದ್ದೀವಿ. ಹಾಲೆಲೂಯಾ. ಈ ಸಹೋದರ ಆಗಿರುವಾಗ ನಾವು ಸಹೋದರಾಗಿರುವಾಗ, ದಿ- ದೇವರ ವಾಕ್ಯವನ್ನು ಕೈಕೊಳ್ಳುವಾಗ, ಅಂದರೆ ದೇವರ ಆಜ್ಞೆಗೆ ವಿದುರುವಾಗ, ವಿಧೇಯರಾಗಿ ಜೀವಿಸುವಾಗ, ತಂದೆಯ ಚಿತ್ತದ ಪ್ರಕಾರ ನಡೆಯುವಾಗಲೇ ನಾವು ಸಹೋದರ ಆಗ್ತೀವಿ. ಯೇಸು ಸ್ವಾಮಿ ಹತ್ರ ಬಂದು ಪ್ರಶ್ನೆ ಮಾಡುವಾಗ ಬ- ಹೇಳ್ತಾರೆ, ಯೇಸು ಸ್ವಾಮಿ ಬಂದ್ಬಿಟ್ಟು ಹೊರಗಡೆ ನಿನ್ನ ತಾಯಿ ಮತ್ತು ತಮ್ಮಂದಿರು ಬಂದರೆ ಹೇಳುವಾಗ ದೇವರು ಅವಾಗ ಹೇಳಿದ್ರು, ಯಾರ ತಂದೆ, ಯಾರು ಯಾರ ತಾಯಿ, ಯಾರ ತಮ್ಮಂದಿರು? ತಂದೆಯ ಚಿತ್ತದ ನಡೆಯುವರು ಅವರೇ ನನಗೆ ತಮ್ಮನು ಸಂಬಂಧಿ ಆಗಿದ್ದೇನೆ ಎಂಬುದು ಹಾಗೆ. ಕರ್ತನಿಗೆ ಸ್ತೋತ್ರ. ಆ ಸಮಯ ಹೆಚ್ಚಾಗಿ ಆಗ್ತಾ ಇದೆ. ಸೊ ಕೀರ್ತನೆ ನೋಡಿದ ಹಾಗೆ ಕೀರ್ತನೆ ಒಂದು ಮೂ- ಒಂದು ಆ, ಕೀರ್ತನೆ ನೂರ ಮೂವತ್ತ್ಮೂರು ಒಂದು ಹೇಳ್ತದೆ, ಸಹೋದರ ಒಂದಾಗಿರೋದು ಎಷ್ಟೋ ಒಳ್ಳೇದೆಂಬುದಾಗಿ. ಸೊ ನಾವು ಒಂದಾಗಿರುವುದು ಆತನಿಗೆ ಆ, ಮಹಿಮೆ ಆಗಿದೆ. ಸೊ ಅಲ್ಲಿ ಕೀರ್ತನೆ ತುಂಬ ಚೆನ್ನಾಗಿದೆ, ಸಹೋದರರು ಎಷ್ಟೋ ರಮ್ಯವಾದದ್ದು ಅಂತ ಅಲ್ಲಿ ತುಂಬ ಚೆನ್ನಾಗಿ ಬರೆಯಲ್ಪಟ್ಟಿದೆ. ಅಂದರೆ ಸಹೋದರರು ಒಂದಾಗಿರುವುದು, ಆ, ಆಹಾ, ಸಹೋದರ ಒಂದಾಗಿರೋದು ಎಷ್ಟೋ ಒಳ್ಳೆಯದು, ಎಷ್ಟೋ ರಮ್ಯವಾದದ್ದು ಎಂಬುದಾಗಿ. ಹಾಲೆಲೂಯ. ಸೊ ಸಹೋದರರು ಒಂದಾಗಿರುವುದು ಅದು ರಮ್ಯವಾದದ್ದು, ಅದು ಒಳ್ಳೆಯದಾಗಿದೆ. ಹಾಲೆಲೂಯ. ಸೊ ಹಾಗಾಗಿ ಮತ್ತೆ ಯೇಸು ಸ್ವಾಮಿ ತನ್ನ ಶಿಷ್ಯರನ್ನು ಚಾಯ್ಸ್ ಮಾಡುವಾಗ ಆ ಬ್ರದರ್ಸ್ಗಳನ್ನೇ ಚಾಯ್ಸ್ ಮಾಡ್ರು. ಆನ್ ಸೀಮೋ ಪೇತ್ರ ಮತ್ತು ಆಂದ್ರೇನ ಚಾಯ್ಸ್ ಮಾಡಿದ್ರು, ಯಾಕೋ ಮತ್ತು ಯೋನ್ ಚಾಯ್ಸ್ ಮಾಡಿದ್ರು. ಸೊ ಈ ಸಹೋದರತ್ವ ಅದು ಭಾಳ ಭಾಳ ಮುಖ್ಯ. ಸೊ ಹಾಗಾಗಿ ನಾವು ಸಹೋದರ ಸಹೋದರಿ ಆಗಿ ಜೀವಿಸೋಣ. ಆ, ಈ ಸಹೋದರತ್ವದಲ್ಲಿರ್ತಕ್ಕಂಥ ಆ ಪ್ರೀತಿಯನ್ನು ನಾವು ಅರಿತುಕೊಳ್ಳೋಣ, ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಳ್ಳೋಣ. ಸೊ ದೇವರ ವಾಕ್ಯವನ್ನು ಕೈಕೊಂಡು ದೇವರ ತಂದೆಯಾದ ದೇವರ ಚಿತ್ತ ಪ್ರಕಾರ ನಾವು ನಡೆಯೋಣ. ಆವಾಗಲೇ ಆ ಒಂದು ಸಹೋದರತ್ವಕ್ಕೆ ಒಂದು ಆ ಸಹೋದರತ್ವಕ್ಕೆ ಆ ಬ್ರದರ್ ಆ್ಯಂಡ್ ಸಿಸ್ಟರ್ ಎಂಬ ಆ ಒಂದು ಆ ಒಂದು ಸಂಬಂಧಕ್ಕೆ ಬೆಲೆ ಸಿಗ್ತದೆ. ಹಾಲೆಲೂಯಾ. ಸೊ ಈ ವಾಕ್ಯವನ್ನು ವಿಶೇಷವಾಗಿ ನಾವು ಪ್ರಾರ್ಥಿಸಿಕೊಂಡು ಮುಗಿಸ್ಕೊಂಡು. ಅಪ್ಪ ಕರ್ತನೆ, ಈ ಒಳ್ಳೆ ವಾಕ್ಯಕ್ಕಾಗಿ ಸ್ತೋತ್ರ. ನಾವೆಲ್ಲರೂ ಸಹೋದರ ಸಹೋದರಿಯರಾಗಿದ್ದುಕೊಂಡು ಕರ್ತನೆ, ನಿನ್ನ ನಿನ್ನ ವಾಕ್ಯದ ಪ್ರಕಾರ ನಾವು ಜೀವಿಸುವಾಗ, ನಿನ್ನ ಚಿತ್ತ ಪ್ರಕಾರ ಜೀವಿಸುವಾಗ, ನಿನ್ನ ವಾಕ್ಯವನ್ನು ಕೈಕೊಂಡು ಜೀವಿಸುವಾಗೆ, ಓ ಲೋಟನ ಹೇಳಿದ ಹಾಗೆ, ಓ ಲೋಟನ ಅಬ್ರಹಾಮನ ಅವರು ಯಾವ ರೀತಿಯಾಗಿ ಸಹೋದರ ಎಂಬುದಾಗಿ ಹೇಳ್ತಾರೆ ಕರ್ತನೆ. ಅಪ್ಪ ಯೇಸುವೇ, ಆ ರೀತಿಯಾಗಿ ಅಬ್ರಾಹ್ಮನಲ್ಲಿರ್ತಕ್ಕಂಥ ಆ ಮನಸ್ಸು ಓ ಯೇಸಪ್ಪ ಪ್ರತಿಯೊಬ್ಬರಿಗೆ ನೀನು ಕೊಡು ರಾಜ. ಯೇಸುವೇ, ಹೌದು ರಾಜ, ಸಹೋದರರು ಒಂದಾಗಲಿಷ್ಟು ಒಳ್ಳೆಯದು ರಮ್ಯವಾದದ್ದು ಎಂಬುದಾಗಿ. ಅಪ್ಪ ಕರ್ತನೆ, ಒಳ್ಳೆಯದು ರಮ್ಯವಾಗಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ವಿಶೇಷವಾಗಿ ಕರ್ತನೆ, ನಿನ್ನ ವಾಕ್ಯವನ್ನು ಕೈಕೊಂಡವರಾಗಿ ಓ ನಮ್ಮ ಅನುದಿನ ಜೀವಿತದಲ್ಲಿ, ಕ್ರೈಸ್ತ ಜೀವಿತದಲ್ಲಿ ಆ ಒಂದು ಸಂಬಂಧದಲ್ಲಿ ನಾವು ಸ್ಥಿರವಾಗಿ ಜೀವಿಸುವಾಗೆ ನೀನು ಸಹಾಯ ಮಾಡು. ಈ ವಾಕ್ಯವನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ, ಈ ವಾಕ್ಯವನ್ನು ಕಾರ್ಯ ಮಾಡುವ ಹಾಗೆ, ಓ ಈ ವಾಕ್ಯದಲ್ಲಿ ಕರ್ತನೆ ಬಲವಾದ ಆಶೀರ್ವಾದ ಪ್ರತಿಯೊಂದು ಕುಟುಂಬದಲ್ಲಿ ಓ ಪ್ರತಿಯೊಬ್ಬ ಬ್ರದರ್ ಸಿಸ್ಟರ್ ಹೊಂದಿಕೊಳ್ಳುವ ಹಾಗೆ ನೀನು ಸಹಾಯ ಮಾಡು. ಪ್ರಾರ್ಥನೆ ಕೇಳಿದೆ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise Lord, praise Lord.